Good morning ಎಲ್ರಿಗೂ. ಕೇದಾರ್ನಾಥ್ ಯಾತ್ರೆ ಎರಡನೇ ದಿನದ ವಿಡಿಯೋಕ್ಕೆ, ಎರಡನೇ ದಿನ ಏನೇನಂತ ಹೇಳ್ತೀನಿ. ಯಾಕಂದರೆ ಎರಡನೇ ದಿನ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಯಾಕಂದರೆ ಸೆಕೆಂಡ್ ಡೇ ಟ್ರೈನ್ ತುಂಬ ಡಿಲೇ ಆಗಿದೆ. ಸುಮಾರು 7 ಅವರ್ಸ್ ಡಿಲೇ ಆಗಿದೆ. ಯಾಕಂದರೆ ಈ ಡಿಲೇ ಬಗ್ಗೆ ಹೇಳಲಿಕ್ಕೆ ನಾನು ವಿಡಿಯೋ ಮಾಡ್ತಾ ಇರೋದು. ಈ ಯಾರಾದರೂ ಈ ನೆಕ್ಸ್ಟ್ ಕೇದಾರ್ನಾಥ್ ಬರ್ಬೇಕು ಅನ್ನೋರು ಇದ್ದರೆ, ಸ್ಪೆಷಲ್ ಟ್ರೈನ್ ಏನಿರುತ್ತಲ್ಲ ಸಮ್ಮರ್ ಈ ಕೇದಾರ್ನಾಥ್ ಯಾತ್ರೆಗೆ ಹೋಗ್ಲಿಕ್ಕೆ, ಆ ಟ್ರೈನ್ಗಳಿಗೆ ಮಾತ್ರ ಯಾರು ಬುಕ್ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಆ ಟ್ರೈನ್ ಟೈಮಿಂಗ್ ಎಲ್ಲ ಕೊಟ್ಟಿರ್ತಾರೆ, ಬಟ್ ಹೋಗ್ಬೇಕಾದ್ರೆ ಡಿಪಾರ್ಟಿಂಗ್ ಟೈಮಿಂಗ್ ಮಾತ್ರ ಕರೆಕ್ಟ್ ಆಗಿರಲ್ಲ. ಯಾಕಂದ್ರೆ ಡೈಲಿ ಹೋಗೋ ಟ್ರೈನ್ಗಳನ್ನ ಇದು ಕ್ರಾಸಿಂಗ್ ಮಾಡಿ ಟೈಮಿಂಗ್ ಎಲ್ಲ ಬಿಟ್ಕೊಳ್ಬೇಕಾಗಿರುತ್ತೆ. ಇಷ್ಟು ಬೋರ್ ಆಯ್ತಂದ್ರೆ 7 ಅವರ್ಸ್ ನಮ್ಗೆ ಯಾಕಪ್ಪ ಈ ಟ್ರೈನ್ ಬಂದ್ವಿ ಅನ್ಸ್ತಾ ಇದೆ. ಹಾಗೆ ಬಿಸಿಲು ಸಹ ಅಷ್ಟೇ. ಈ ಕೇದಾರ್ನಾಥ್ ಯಾತ್ರೆಗೆ ಹೋಗ್ಬೇಕಾದ್ರೆ ಆಲ್ಮೋಸ್ಟ್ AC train ticket book ಮಾಡ್ಕೊಳ್ರಿ. ಸೆಕೆಂಡ್ ಡೇ ನಮಗೆ ಸೆಕೆಂಡ್ ಡೇ ಖರ್ಚು ಎಷ್ಟೆಷ್ಟಾಗಿದೆ ಅಂದರೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾತ್ರ ನಾವೇ ತರಕಾರಿ ಎಲ್ಲ ತಂದಿದ್ವಿ. ಅದು ನಮ್ಮ ಯೋಗೇಶ್ ಅವರೆಲ್ಲ ಪ್ರಿಪೇರ್ ಮಾಡಿದ್ರು. ತರಕಾರಿ ಎಲ್ಲ ಹಚ್ಬಿಟ್ಟು ಏನೋ ಬೇಲ್ಪುರಿ ಅಂತ ಏನೋ ಸ್ಪೆಷಲ್ ಮಾಡಿದ್ರು, ಚೆನ್ನಾಗಿತ್ತು. ಅದರದ್ದು ವಿಡಿಯೋ ಇದೆ, ಅದು ಅಪ್ಲೋಡ್ ಮಾಡ್ತೀವಿ. ಫಸ್ಟ್ ಡೇ 900 ಖರ್ಚಾಗಿತ್ತು. ಬಟ್ ಸೆಕೆಂಡ್ ಡೇ ಒಬ್ಬರಿಗೆ 135 ರೂಪಾಯಿ ಖರ್ಚಾಗಿದೆ. ಇನ್ನೇನಪ್ಪ ಅಂದರೆ, ಜಾಸ್ತಿ ನೈಟ್ ಊಟ ಮಾತ್ರ ಹೊರಗಡೆ ತಗೊಂಡಿರೋದು, ಮಿಕ್ಕಿದೆಲ್ಲ ನಾವೇ ತಂದಿರೋದ್ರಲ್ಲಿ ಊಟ ಮಾಡಿದ್ದೀವಿ. ಜಾಸ್ತಿ ಇನ್ನು ಈ ಟ್ರೈನಲ್ಲಿ ಮಾತ್ರ ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಇನ್ನೂ ಮಲಗಿದ್ದಾರೆ. ಯಾಕಂದ್ರೆ ಅಷ್ಟೊಂದು ಬೋರ್ ಆಗಿ ನಮ್ಗೆ ವಿಡಿಯೋ ಮಾಡೋಕೆ ಮನ್ಸು ಬಂದಿಲ್ಲ. 7 ಅವರ್ಸ್. ಇನ್ನೂ ಈಗ ನಾವು ಇರೋದು ಭೋಪಾಲ್ ಜಂಕ್ಷನಲ್ಲಿ. ಇನ್ನೂ ಒಂದಿನ, ನಾಳೆ ಆಲ್ಮೋಸ್ಟ್ ಇವತ್ತು ರಾತ್ರಿ 12 ಗಂಟೆಗೆ ಹೋಗಿ ಮುಟ್ಬೋದು. ಇಲ್ಲಿ ಟ್ರೈನು ಇವತ್ತು ಸಾಯಂಕಾಲ 4 ಗಂಟೆಗೆ ಹೋಗಿ ರೀಚ್ ಆಗ್ಬೇಕಿತ್ತು. ಹರಿದ್ವಾರದಲ್ಲಿ ನಾವು ಗಂಗಾ ಆರತಿ ನೋಡ್ಕೊಂಡು ಅಲ್ಲಿಂದ ಸ್ಟೇ ಮಾಡಿ ಮಾರ್ನಿಂಗ್ ಬೆಳಿಗ್ಗೆ ಟ್ರೈನ್ ಹತ್ತೋಣ ಅಂತ ಈ ಸೋನ್ ಪ್ರಯಾಗ್ ಬಸ್ ಹತ್ತೋದಾಗಿತ್ತು ನಮ್ದು ಪ್ಲ್ಯಾನ್. ಆ್ಯಕ್ಚುಲಿ ಟ್ರೈನ್ ಡಿಲೇ ಆಗಿರೋದ್ರಿಂದ ಸೋನ್ ಗಂಗಾ ಆರತಿ ಮಿಸ್ ಆಗುತ್ತೆ ಅನ್ಕೋತೀನಿ. ಯಾಕಂದ್ರೆ ಬೇರೆಯವ್ರು ಬರ್ತಿರ್ತೀರ, ಬೇರೆ ಟ್ರೈನ್ ಅಲ್ಲಿಂದ ಡೆಲ್ಲಿಗೆ ಬಂದು ಡೆಲ್ಲಿಂದ ಬೇರೆ ಟ್ರೈನ್ ಬುಕ್ ಮಾಡಿರ್ತೀರ. ಬಟ್ ಟೈಮಿಂಗ್ ಎಲ್ಲ ಆ ಟ್ರೈನ್ ಮಿಸ್ ಆಗಿಬಿಡುತ್ತೆ. ಅದಕ್ಕೆ ಸ್ಪೆಷಲ್ ಟ್ರೈನಿಗೆ ಬರೋರು ಮಾತ್ರ ಯಾವತ್ತೂ ಈ ಟ್ರೈನ್ ಮಾತ್ರ ಬುಕ್ ಮಾಡ್ಕೊಳಕ್ ಹೋಗ್ಬೇಡಿ, ತುಂಬಾ ಡಿಲೇ ಮಾಡುತ್ತೆ. ಒನ್ ಡೇ 7 ಅವರ್ಸ್ ಅಂದ್ರೆ ಮಿನಿಮಮ್ ಒನ್ ಡೇ ಡಿಲೇ ಆಯ್ತು ಇವತ್ತು. ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನಾಳೆ ಇವತ್ತಿನ ಖರ್ಚನ್ನು ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ಆಲ್ಮೋಸ್ಟ್ ಇವತ್ತು ಟೋಟಲ್ ಖರ್ಚಾಗಿರೋದು ಎಲ್ರಿಗೂ ಸೇರಿ ಆರು ಜನಕ್ಕೆ ಸೇರಿ 810 ರೂಪಾಯಿ. ಒಬ್ಬೊಬ್ಬರಿಗೆ 135 ರೂಪಾಯಿ ಖರ್ಚಾಗೈತೆ. ಇವತ್ತಿಂದ ಇಷ್ಟು. ಬಾಯ್.
I hear the beat, it's in my chest, got me feeling some kind of way. I confess the rhythm takes over, no room to rest. My heart's dancing, it's a love conquest. Oh, the Melody. It's smooth and sweet, like honey dripping from a golden bee. It's the soundtrack to my soul's heat, making me move from my head to my feet. My heartbeat, yeah, it's pumping so loud. It's the rhythm of love, baby, that I found when the music plays. I just can't help but sway. Nothing else matters. It's my heart that obeys. Lost in the sound, my worries fade. Every note, every chord, a serenade with each beat of the drum. My spirit's unchained in the symphony of love. I am unafraid, yeah. It's pumping so loud. It's the rhythm of love, baby, that I found when the music plays. I just can't help but sway. Nothing else matters. It's my heart that obeys.